ಮೇ ತಿಂಗಳಿನಲ್ಲೇ ಹಿಂದೆಂದೂ ಇಂಥ ಮಳೆ ಸುರಿದಿರಲಿಲ್ಲ. ಮುಂಗಾರಿನ ಆರಂಭದಲ್ಲೇ ಇಷ್ಟೊಂದು ಅನಾಹುತ ಅವಾಂತರ ಆಗಿರಲಿಲ್ಲ. ಅಂಥ ಮಹಾಮಳೆ ಕರಾವಳಿಯಲ್ಲಿ ಸುರಿಯುತ್ತಿದೆ. ವರುಣನ ಒಂದೇ ಹೊಡೆತಕ್ಕೆ ಇರೋ ಬರೋ ನದಿಗಳೆಲ್ಲ ಉಕ್ಕಿ ಹರಿಯುತ್ತಿದ್ರೆ ಮನೆ ಮುಂದೆಯೇ ಹೊಳೆಯಂತೆ ನೀರು ಭೋರ್ಗರೆಯುತ್ತಿದೆ.
ಮಂಗಳೂರು ನಗರ ಭಾಗದಲ್ಲಿ ಇದೇ ರೀತಿಯಾಗಿ ಹಲವು ಸಮಸ್ಯೆ ಸೃಷ್ಟಿಯಾಗಿದೆ.
ಅಲ್ಲಿ ರಾಜಕಾಲುವೆ ನೀರು ಹರಿದು ಹೋಗುದಿಲ್ಲ, ಅರ್ಧದಲ್ಲಿ ನಿಲ್ತದೆ ಅದು.
ಇಲ್ಲಿ ನಮ್ಮ ಎಲ್ಲ ಇರುವ ದಿನಸಿಗಳೆಲ್ಲ ಒದ್ದೆ ಆಗ್ತವೆ, ತುಂಬಾ ಕಷ್ಟ ಆಗ್ತದೆ ನಮಗೆ.
ಈ ವಸತಿ ಶಾಲೆಯ ತಡೆಗೋಡೆ ಸಂಪೂರ್ಣವಾಗಿ ಕುಸಿದು ಹೋಗಿರುವಂತದನ್ನು.
ನೇತ್ರಾವತಿ ಭೋರ್ಗರೆತ, ಉಕ್ಕಿ ಹರಿತಿರೋ ಕುಮಾರಧಾರ, ಫಲ್ಗುಣಿ ನದಿಯ ಆರ್ಭಟ, ಸಮುದ್ರ ಪ್ರಕ್ಷುಬ್ಧ, ಧುಮ್ಮಿಕ್ಕುತ್ತಿರೋ ಜಲಪಾತ. ಅಷ್ಟೇ ಅಲ್ಲ, ಬೀದಿ ಬೀದಿಯಲ್ಲೂ ನೀರು ಹೇಗೆ ಮುನ್ನುಗ್ತಾ ಇದೆ ನೋಡಿ. ಮನೆ ಮನೆಗೂ ನೀರು ಹೊಕ್ಕಿದೆ, ಹೆದ್ದಾರಿಗಳನ್ನು ಮುಳುಗಿಸಿದೆ. ಮೇ ತಿಂಗಳಲ್ಲೇ ಸುರಿತಿರೋ ಮುಂಗಾರು ಮಳೆಗೆ ಇಡೀ ಕರಾವಳಿ ಅಲ್ಲೋಲ ಕಲ್ಲೋಲವಾಗಿದೆ. ಮೇ ತಿಂಗಳಿನಲ್ಲೇ ಮುಂಗಾರಿನ ಮಹಾ ಆರ್ಭಟ, ಮನೆ ಮನೆಗೂ ಗಂಗೆ, ಕರಾವಳಿ ಅಲ್ಲೋಲ ಕಲ್ಲೋಲ. ಹವಾಮಾನ ಇಲಾಖೆ ಲೆಕ್ಕಾಚಾರವನ್ನೇ ಬುಡಮೇಲು ಮಾಡಿದೆ, ತಜ್ಞರ ಅಂದಾಜನ್ನೇ ಹುಸಿಗೊಳಿಸಿದೆ. ಮೇನಲ್ಲಿ ರಾಜ್ಯಕ್ಕೆ ಕಾಲಿಟ್ಟಿರೋ ಮುಂಗಾರು ಇಡೀ ಕರಾವಳಿಯಲ್ಲಿ ಅಬ್ಬರಿಸಿ ಬೊಬ್ಬಿರಿತಿದೆ. ನಿರಂತರವಾಗಿ ಸುರಿತಿರೋ ಮಳೆಗೆ ಮಂಗಳೂರು ಹೊರವಲಯದ ಮರವೂರು ಸಂಪೂರ್ಣ ಜಲಾವೃತಗೊಂಡಿದೆ. ಫಲ್ಗುಣಿ ನದಿ ಪಕ್ಕದಲ್ಲೇ ಇರೋ ಏರಿಯಾದಲ್ಲಿ ಮನೆ ಮುಂದೆಯೇ ನದಿಯಂತೆ ನೀರು ಹರಿತಿದೆ. ಮನೆ ಮನೆಗೂ ನೀರು ಹೊಕ್ಕಿದೆ. ಮನೆಗಳು ಕುಸಿಯೋ ಆತಂಕ ಇದ್ದು ಇಲ್ಲಿನ ಜನರನ್ನ ಸ್ಥಳಾಂತರ ಮಾಡಲಾಗಿದೆ.
ಪ್ರಮುಖವಾಗಿ ಮಂಗಳೂರು ನಗರ ಭಾಗದಲ್ಲಿ ಇದೇ ರೀತಿಯಾಗಿ ಹಲವು ಸಮಸ್ಯೆ ಸೃಷ್ಟಿಯಾಗಿರೋದು, ಒಂದು ರಾಜ್ಯ ಕಾಲುವೆಗಳು ಸರಿಯಾಗಿ ಇಲ್ಲದೇ ಇರತಕ್ಕಂಥ, ಇನ್ನೊಂದು ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲದೇ ಇರೋ ಕಾರಣಕ್ಕಾಗಿ ಮಳೆ ನೀರು ಹರಿದು ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಆ ಮಳೆ ನೀರು ಎಲ್ಲವೂ ಕೂಡ ಜನವಸತಿ ಪ್ರದೇಶಕ್ಕೆ ನುಗ್ತಾ ಇದೆ. ಸೊ ಇದರಿಂದಾಗಿ ಸಾಕಷ್ಟು ಜನರಿಗೆ ಸಮಸ್ಯೆ ಆಗಿದೆ.
ಕೊಡಿಯಾಲ್ಬೈಲ್, ಭಗವತಿ ನಗರದಲ್ಲೂ ಜನವಸತಿ ಪ್ರದೇಶದಲ್ಲೇ ಕಾಲುವೆಯಂತೆ ನೀರು ಹರಿತಿದೆ. ಭಗವತಿ ನಗರದಲ್ಲಿ ಪಿಜಿಗೆ ನೀರು ನುಗ್ಗಿದ್ದು ಇಲ್ಲಿದ್ದವರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಬೆಳಿಗ್ಗೆ ಬಂದು ರೆಡಿಯಾಗಿ ಕೂತಿದ್ದೆ, ಇಲ್ಲಿ ಫುಲ್ ನೀರು ಇಲ್ಲಿ ತನಕ ಬಂದಿತ್ತು. ಜೋರ್ ಮಳೆ ಬಂದು ಇಲ್ಲಿ ಹೋಗ್ಲಿಕ್ಕೆ ಆಗ್ತಿಲ್ಲ. ಪಾಪ ಇಲ್ಲಿ ಬೇರೆಯವ್ರು ಹೋಗುದನ್ನು ನೋಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಪಾಪ ಮಕ್ಳಿಗೆ ಎಕ್ಸಾಮ್ ಇತ್ತು, ಅವರು ಎದ್ದು ನೀರಲ್ಲಿ ಹೋಗಿದ್ದಾರೆ, ಆದ್ರೂ ಸಹ ಎಕ್ಸಾಮ್ ಬರಿಬೇಕು ಅಂತ. ಇದಕ್ಕೊಂದು ಸರಿಯಾದ ಪರಿಹಾರ ಕೊಟ್ರೆ ಒಳ್ಳೇದಿತ್ತು.
ಮಂಗಳೂರಿನ ಪಂಪ್ವೆಲ್ ಫ್ಲೈಓವರ್ನ ಕೆಳಭಾಗದಲ್ಲಿ ಹೇಗೆ ನೀರು ನಿಂತಿದೆ ನೋಡಿ. ಕಡಬ ತಾಲೂಕಿನ ಕುಕ್ಕೆ ಸುಬ್ರಹ್ಮಣ್ಯ ಬಳಿ ಕುಮಾರಧಾರಾ ನದಿ ಅಪಾಯದ ಮಟ್ಟ ಮೀರಿದ್ದು ಸ್ನಾನಘಟ್ಟ ಮುಳುಗಡೆಯಾಗಿದೆ. ಭಕ್ತರ ಪವಿತ್ರ ಸ್ನಾನಕ್ಕೆ ಬ್ರೇಕ್ ಬಿದ್ದಿದ್ದು ತಲೆಗೆ ನೀರು ಚಿಮುಕಿಸಲು ಮಾತ್ರ ಅನುಮತಿ ನೀಡಲಾಗಿದೆ.
ಇದೇ ಕುಮಾರಧಾರಾ ನದಿ ನೇತ್ರಾವತಿ ಜೊತೆ ಸಂಗಮವಾಗ್ತಿದ್ದಂತೆ ನೇತ್ರಾವತಿ ಒಡಲು ಇನ್ನಷ್ಟು ವಿಸ್ತಾರವಾಗಿದೆ. ಮಂಗಳೂರು ಬಳಿ ವಿಶಾಲವಾಗಿ ಹರಿತಿದೆ. ಫಲ್ಗುಣಿ ನದಿ ಕೂಡ ರೌದ್ರಾವತಾರ ತಾಳಿದ್ದು ಮರವೂರು ಕಿಂಡಿ ಅಣೆಕಟ್ಟಿನ ಎಲ್ಲಾ ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ಮತ್ತಷ್ಟು ಮಳೆಯಾದ್ರೆ ಈ ಪ್ರದೇಶವೆಲ್ಲ ಮುಳುಗಡೆಯಾಗೋ ಸಾಧ್ಯತೆ ಇದೆ. ಮೂಡುಬಿದಿರೆಯ ಪುತ್ತಿಗೆ ಗ್ರಾಮದ ಎರುಗುಂಡಿ ಫಾಲ್ಸ್ನ ಮೇಲ್ಭಾಗದಲ್ಲಿ ಪ್ರವಾಸಿಗರು ಹುಚ್ಚಾಟವಾಡ್ತಿದ್ರು. ಈ ವೇಳೆ ಏಕಾಏಕಿ ನೀರು ನುಗ್ಗಿದ್ದು ಕೊಚ್ಕೊಂಡು ಹೋಗ್ತಿದ್ದ ಐವರನ್ನ ಸ್ಥಳೀಯರು ರಕ್ಷಿಸಿದ್ದಾರೆ. ಕಲ್ಲಡ್ಕ ಬಳಿ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಮೇಲ್ಸೇತುವೆ ಮೇಲಿಂದ ನೀರು ಧುಮ್ಮಿಕ್ಕುತ್ತಿದ್ದು ಫ್ಲೈಓವರ್ ಫಾಲ್ಸ್ ಅಂತ ಜನ ವ್ಯಂಗ್ಯವಾಡ್ತಿದ್ದಾರೆ. ಉಡುಪಿಯ ಪಡುಕೆರೆ ಬಳಿ ಕಡಲು ಪ್ರಕ್ಷುಬ್ಧವಾಗಿದ್ದು ಆ ಪ್ರತ್ಯಕ್ಷ ವರದಿಯನ್ನೇ ತೋರಿಸ್ತೀವಿ ನೋಡಿ.
ನಾವಿರುವಂಥದ್ದು ಈಗ ಪಡುಕರೆ ಬೀಚ್ ಪಕ್ಕದಲ್ಲಿದ್ದೇವೆ. ನಾವು ಚಿತ್ರಣವನ್ನ ಗಮನಿಸ್ತಾ ಹೋಗ್ಬೋದು. ಇದು ಒಂದು ಪ್ರವಾಸಿಗರ ಹಾಟ್ ಫೇವರೇಟ್ ಆಗಿರುವಂಥ ಪ್ಲೇಸ್ ಪಡುಕರೆ ಬೀಚ್. ಆದರೆ ಈಗ ಸಮುದ್ರ ಪ್ರಕ್ಷುಬ್ಧಗೊಂಡಿರುವುದರಿಂದ ಮತ್ತು ಸಮುದ್ರದ ಅಲೆಗಳ ಅಬ್ಬರ ತುಂಬಾನೇ ಜೋರಾಗಿರುವುದರಿಂದ ಯಾರು ಕೂಡ ಪ್ರವಾಸಿಗರು ಈಗ ಸಮುದ್ರಕ್ಕೆ ಇಳಿಯುವಂಥ ದುಸ್ಸಾಹಸಕ್ಕೆ ಕೈ ಹಾಕ್ತಿಲ್ಲ ಅಂತಾನೆ ಹೇಳ್ಬೋದು.
ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಮಳೆ ಮುಂದುವರೆದಿದ್ದು ಮುರುಡೇಶ್ವರ, ಕಾರವಾರ ಕಡಲ ತೀರದಲ್ಲಿ ಕೆಂಪು ಬಾವುಟ ಹಾರಿಸಲಾಗಿದೆ. ಆ ಮೂಲಕ ಪ್ರವಾಸಿಗರಿಗೆ ನಿರ್ಬಂಧ ಹೇರಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪಕ್ಕದಲ್ಲಿರೋ ಕೇರಳದ ಕಾಸರಗೋಡಿನ ಮುನಿಕೊತ್ತದಲ್ಲಿ ನೀರಲ್ಲಿ ಮುಳುಗಿ ಇಬ್ಬರು ಬಾಲಕರು ಮೃತಪಟ್ಟಿದ್ದು ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಟ್ವಿಟರ್ನಲ್ಲೇ ಸಂತಾಪ ಸೂಚಿಸಿದ್ದಾರೆ. ಇದರ ನಡುವೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಇನ್ನು 4 ದಿನ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಮಂಗಳೂರಿನಿಂದ ಅಶೋಕ್, ಉಡುಪಿಯಿಂದ ಪ್ರಜ್ವಲ್ ಜೊತೆ ಸೂರಜ್, TV9 Karwar.